ಹುಬ್ಬಳ್ಳಿ ಇಂದು ಚೈತ್ರಾ ಕನ್ನಡ ಕಾನ್ವೆಂಟ್ ಪ್ರಾಥಮಿಕ ಹಾಗೂ ಪ್ರೌಢ ಶಾಲಾ ಸಂತೋಷ ನಗರ ಹುಬ್ಬಳ್ಳಿ ಡೆಂಗ್ಯೂ ನಿಯಂತ್ರಣ ಜಾಗೃತ ಅಭಿಯಾನ ಮಾಡಲಾಯಿತು. ನೋಡಲ್ ಅಧಿಕಾರಿಗಳಾಗಿ ಐಟಿಐ ಕಾಲೇಜ್ ಟ್ರೈನಿಂಗ್ ಆಫೀಸರಾದ ಶ್ರೀಮತಿ ಸಾವಿತ್ರಿ ವಿ ಪಾಟೀಲ್ ಆಗಮಿಸಿ ವಿದ್ಯಾರ್ಥಿಗಳಿಗೆ ಡೆಂಗ್ಯೂ ಬಗ್ಗೆ ಮಾಹಿತಿ ನೀಡಿದರು. ಶಾಲೆಯ ಮುಖ್ಯ ಗುರುಮಾತೆಯರಾದ ಶ್ರೀಮತಿ ನಿರ್ಮಲಾ ಅಂಬಲಿ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಸೈನ್ಸ್ ಶಿಕ್ಷಕಿ ಶ್ರೀಮತಿ ರಾಜೇಶ್ವರಿ ಬಾರಿಮನಿ ಡೆಂಗ್ಯೂ ಬಗ್ಗೆ ಸರಿಯಾದ ಮಾಹಿತಿ ಒದಗಿಸಿಕೊಟ್ಟರು. ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. J S K Kannada news, Navalgund.
ನಮಸ್ಕಾರ. ಇವತ್ತ ನಾವ ಡೆಂಗ್ಯೂ ನಿಯಂತ್ರಣ ಜಾಗೃತ ಅಭಿಯಾನವನ್ನ ಕೈಗೊಂಡೇವಿ. ಇವತ್ತ ನಾವ ಡೆಂಗ್ಯೂ ಸೊಳ್ಳೆ ಯಾವ ಸೊಳ್ಳೆ ಅಂದ್ರ ಯಾವ ರೀತಿಯ ಸೊಳ್ಳೆಯಿಂದ ಹರಡ್ತದ ಮತ್ತ ಅದರ ಜೀವನ ಕ್ರಮ ಹೆಂಗಿರ್ತದ, ಅದನ್ನ ನಾವ್ ಹೆಂಗ ತಡೆಗಟ್ಟಬೇಕಂತ ಅನ್ನೋದ್ರ ಬಗ್ಗೆ ನೋಡೋಣಂತ.
ಈ ಡೆಂಗೂ ಸೊಳ್ಳೆ ಈ ಹರಡುವಂತ ಈಸೇನ್ ಈಜಿಪ್ಟ್ ಅನ್ನೋ ಒಂದು ಜಾತಿಗೆ ಸೇರಿದಂತ ಸೊಳ್ಳೆ ಆಗೈತಿ.
ಮತ್ತ ಈ ಸೊಳ್ಳೆ ಹೆಂಗ್ ಉತ್ಪತ್ತಿ ಆಗ್ತದಂತಂದ್ರ, ನೀವು ತುಂಬಿಟ್ಟಂತಹ ಶುದ್ಧ ನೀರಿನೊಳಗನ ಈ ಸೊಳ್ಳೆ ಉತ್ಪತ್ತಿ ಆಗ್ತದ. ಇದು ತುಂಬಾ ಅಪಾಯಕಾರಿಯಾಗಿದೆ. ಅದಕ್ಕ ಯಾರು ನೀರನ್ನ ಜಾಸ್ತಿ ದಿನಗಟ್ಲೆ ತುಂಬಿ ಇಡಬ್ಯಾಡ್ರಿ.
ಮತ್ತ ಇದ್ರ ಜೀವಿತಾವಧಿ ಎಷ್ಟಂದ್ರ ಇಪ್ಪತ್ತೈದರಿಂದ ಮೂವತ್ತೈದು ದಿನಗಳವರೆಗೆ.
ಮತ್ತ ಈ ಸೊಳ್ಳೆ ಹೆಂಗಂತಂದ್ರ, ಇದೇನಿಲ್ಲ ಅಂತಂದ್ರು ಐದ್ನೂರು ಮೀಟರ್ ವ್ಯಾಪ್ತಿ ಒಳಗ ಹಾರಾಡ್ತದ. ಅಂತಂದ್ರ ನೀವ್ ನಿಮ್ ಮನಿ ಎಷ್ಟ ಸ್ವಚ್ಛ ಇಟ್ಕೊಂಡೇನಿ, ನಮ್ಮ ಮನಿ ಆಜು ಬಾಜು ಎಷ್ಟ ಸ್ವಚ್ಛ ಇಟ್ಕೊ ಇಟ್ಕೊಂಡೇನಿ ಅಂತಂದ್ರುನು ನಿಮ್ಮಿಂದ ಐದ್ನೂರು ಮೀಟರ್ ದೂರ ಎಲ್ಲರ ಈ ಸೊಳ್ಳೆ ಉತ್ಪತ್ತಿ ಆಗಿತ್ತಂದ್ರ ಆ ಸೊಳ್ಳೆ ನಿಮಗೂ ಸೋಂಕನ್ನ ಹರಡುವಂತಹ ಸಂಭವನೀಯತೆಗಳು ಇರ್ತಾವ. ಅದಕ್ಕ ನಾವಷ್ಟ ಅಲ್ಲ, ನಮ್ ಸುತ್ತಮುತ್ತಲಿರೋರ್ ಎಲ್ಲಾರು ನಾವ ನಮ್ ಸ್ವಚ್ಛತೆಯನ್ನ ಕಾಪಾಡ್ಕೋಬೇಕು.
ಮತ್ತಿದ ಎಲ್ ವಾಸ ಮಾಡ್ತೈತಂದ್ರ ಮನುಷ್ಯ ವಾಸ ಮಾಡುವಂತ ಮನೆಯಲ್ಲಿ ಕತ್ತಲೆಯ ಪ್ರದೇಶ ಅಂದ್ರೆ ಕತ್ತಲೆಯ ಮೂಲೆಯಲ್ಲಿ ಏನ್ ಮಾಡ್ತಂದ್ರ ಇದು ವಾಸ ಮಾಡ್ತೈತಿ.
ಆಮೇಲೆ ಈ ಸೊಳ್ಳೆ ಎಷ್ಟು ಡೇಂಜರಸ್ ಅಂತಂದ್ರ, ಇದು ಒಂದು ಒಂದು ಸತಿ ಮೊಟ್ಟೆ ಇಡ್ತಂತಂದ್ರ ಏನಿಲ್ಲ ಅಂದ್ರೂ ನೂರ ಐವತ್ತರಿಂದ ಎರಡ್ನೂರು ಮೊಟ್ಟೆಗಳನ್ನ ಇಡ್ತದ ಮತ್ತು ವರ್ಷಕ್ಕ ಐದ್ನೂರರಿಂದ ಸಾವಿರ ಮೊಟ್ಟೆಗಳನ್ನ ಇಡುತ್ತಂತ.
ಹಾಗಾಗಿ ಇದು ತುಂಬಾ ಅಪಾಯಕಾರಿ ಆಗೈತಿ.